ನಮಸ್ಕಾರ ವೀಕ್ಷಕರೇ, ಜೈ ಹುನ್ನೂರು ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಹುನ್ನೂರು ಗ್ರಾಮ ಪಂಚಾಯಿತಿಯಲ್ಲಿ ನಿಯಮ ಉಲ್ಲಂಘನೆ. ಹೌದು ವೀಕ್ಷಕರೇ, ಕಾನೂನು ಮೀರಿ ವಾಣಿಜ್ಯ ಮಳಿಗೆಗಳ ನಿರ್ಮಾಣ. ಜಮಖಂಡಿ ತಾಲೂಕಿನ ಹುನ್ನೂರು ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಪಂಚಾಯಿತಿ ಅಧ್ಯಕ್ಷರು ರಾಜ್ಯ ಹೆದ್ದಾರಿ ಐವತ್ಮೂರರ ಪಕ್ಕದಲ್ಲಿ ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸುಮಾರು ಹದಿನಾರು ವಾಣಿಜ್ಯ ಮಳಿಗೆಗಳ ಕಟ್ಟಡ ನಿರ್ಮಾಣವನ್ನು ನಿಯಮಾನುಸಾರ ಟೆಂಡರ್ ಕರೆಯದೆ, ಸಂಬಂಧಪಟ್ಟ ಇಲಾಖೆಗಳಿಂದ ಅನುಮತಿಗಳಿಲ್ಲದೆ ಕಟ್ಟಡ ಕಾರ್ಯ ಕೈಗೊಂಡಿದ್ದಾರೆ ಎಂಬ ಗಂಭೀರ ಆರೋಪಗಳು ಕೇಳಿಬಂದಿವೆ. ಈ ಅವಧಿಯಲ್ಲಿ ತಳಪಾಯದಿಂದ ನೆಲ ಬಿಟ್ಟು ಅಂದಾಜು ಐದು ಫೂಟ್ವರೆಗೆ ಕಟ್ಟಡ ನಿರ್ಮಾಣ ಪೂರ್ಣಗೊಂಡಿದೆ. ಮಾಹಿತಿ ಹಕ್ಕಿನ ಅಡಿಯಲ್ಲಿ ನಾಗರಿಕರು ಈ ಕಾಮಗಾರಿಗೆ ಸಂಬಂಧಿಸಿದ ಎಂಬಿ ಬಿಲ್, ಎಸ್ಟಿಮೇಟ್, ಟೆಂಡರ್ಗೆ ಕರೆದ ಜಾಹೀರಾತುಗಳು ನಕಲು ಹಾಗೂ ಟೆಂಡರ್ ಅರ್ಜಿಗಳ ಪ್ರತಿಗಳನ್ನು ಕೇಳಿದಾಗ ಪಂಚಾಯಿತಿಯವರು ಟೆಂಡರ್ ಪ್ರಕ್ರಿಯೆ ಮುಗಿದ ನಂತರ ಪೂರೈಸಲಾಗುವುದು ಎಂದು ಉತ್ತರ ಕೊಟ್ಟಿದ್ದು, ಆದರೆ ನಂತರ ತುರ್ತುಗತಿಯಲ್ಲಿ ಟೆಂಡರ್ ಪ್ರಕ್ರಿಯೆ ರೂಪಿಸಿ ಕಟ್ಟಡ ಕಾಮಗಾರಿಗಳು ಮುಂದುವರಿಸಿ ಈಗ ಪೂರ್ಣಗೊಳಿಸುವ ಹಂತಕ್ಕೆ ಬಂದಿದೆ. ಹುನ್ನೂರು ಪಂಚಾಯಿತಿಯು ತಾವು ಲೋಕೋಪಯೋಗಿ ಇಲಾಖೆ ಅಂದರೆ ಪಿ ಡಬ್ಲ್ಯೂ ಡಿ ಹಾಗೂ ನಗರ ಗ್ರಾಮೀಣ ಯೋಜನಾ ಪ್ರಾಧಿಕಾರ ಇಲಾಖೆಯಿಂದ ಯಾವುದೇ ಅನುಮತಿ ಪಡೆಯದೆ ಕಾಮಗಾರಿ ಕೈಗೊಂಡಿರುವುದು ಲಿಖಿತವಾಗಿ ಮಾಹಿತಿ ಹಕ್ಕಿನ ಉತ್ತರದಲ್ಲೇ ಯಾವುದೇ ಇಲಾಖೆಗಳಿಂದ ಅನುಮತಿ ಪಡೆದಿರುವುದಿಲ್ಲ ಎಂದು ಲಿಖಿತ ರೂಪವಾಗಿ ನೀಡಿರುತ್ತಾರೆ. ಇದರಿಂದ ಗ್ರಾಮ ಪಂಚಾಯಿತಿಯು ಕಾನೂನು ಬಾಹಿರವಾಗಿ ಸಾರ್ವಜನಿಕ ನಿಧಿ ದುರುಪಯೋಗ ಮಾಡಿಕೊಂಡಿರುವುದು ಸ್ಪಷ್ಟವಾಗಿ. ಈ ಕುರಿತು ನಾಗರಿಕರು ಮಾನ್ಯ ಲೋಕೋಪಯೋಗ ಬೆಂಗಳೂರು ಹಾಗೂ ಮಾನ್ಯ ಉಚ್ಚ ನ್ಯಾಯಾಲಯ ಧಾರವಾಡ ಪೀಠದಲ್ಲಿ ದೂರು ದಾಖಲಿಸಿದ್ದಾರೆ. ಆದಾಗ್ಯೂ ಸಂಬಂಧಪಟ್ಟ ಇಲಾಖೆಗಳಿಗೆ ದೂರು ಕೊಟ್ಟು ಸುಮಾರು ಇಪ್ಪತ್ತು ದಿನಗಳಾದರೂ ಯಾವುದೇ ಇಲಾಖೆ ಕ್ರಮ ಕೈಗೊಂಡಿಲ್ಲ. ಕಟ್ಟಡ ಕಾಮಗಾರಿ ನಿರಂತರವಾಗಿ ಮುಂದುವರಿಯುತ್ತಿದೆ. ಈ ಸ್- ಘಟನೆ ಪಂಚಾಯತ್ ರಾಜ್ ಕಾಯ್ದೆ ಹಾಗೂ ಟೌನ್ ಆ್ಯಂಡ್ ಕಂಟ್ರಿ ಪ್ಲಾನಿಂಗ್ ಕಾಯ್ದೆಗಳ ಸ್ಪಷ್ಟ ಉಲ್ಲಂಘನೆಯಾಗಿದೆ. ಕರ್ನಾಟಕ ಗ್ರಾಮ ಪಂಚಾಯತ್ ರಾಜ್ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತ್ಮೂರರ ಸೆಕ್ಷನ್ ಎರಡು ನೂರ ಮೂವತ್ತೆರಡು ಮತ್ತು ಎರಡು ನೂರ ಮೂವತ್ತ್ನಾಲ್ಕರ ಪ್ರಕಾರ ಪಂಚಾಯಿತಿಯು ಯಾವುದೇ ಕಾಮಗಾರಿಗಳನ್ನು ಕೈಗೊಳ್ಳುವ ಮೊದಲು ತಾಂತ್ರಿಕ ಅನುಮೋದನೆ ಹಾಗೂ ಸಂಬಂಧಪಟ್ಟ ಪ್ರಾಧಿಕಾರ ಅನುಮತಿ ಪಡೆಯುವುದು ಕಡ್ಡಾಯ. ಅದನ್ನು ಮೀರಿ ಕಾಮಗಾರಿ ಕೈಗೊಳ್ಳುವುದು ಕಾನೂನು ಬಾಹಿರ. ಸೆಕ್ಷನ್ ಎರಡು ನೂರ ಅರವತ್ತೊಂಬತ್ತರ ಪ್ರಕಾರ ಅಧಿಕಾರಿಗಳು ಸಾರ್ವಜನಿಕ ನಿಧಿ ದುರುಪಯೋಗ ಮಾಡಿದರೆ ಅವರ ವಿರುದ್ಧ ಶಾಸನಾತ್ಮಕ ಕ್ರಮ ಹಾಗೂ ಅಪರಾಧ ಪ್ರಕರಣ ದಾಖಲಿಸಬಹುದಾಗಿದೆ. ಅದೇ ರೀತಿಯಲ್ಲಿ Karnataka town and country planning ಕಾಯ್ದೆ ಸಾವಿರದ ಒಂಬೈನೂರ ಅರವತ್ತೊಂದರ ಸೆಕ್ಷನ್ ಹದಿನಾಲ್ಕು ಮತ್ತು ಹದಿನೈದರ ಪ್ರಕಾರ ಯಾವುದೇ ವಾಣಿಜ್ಯ ಅಥವಾ ಸಾರ್ವಜನಿಕ ಕಟ್ಟಡ ನಿರ್ಮಾಣಕ್ಕೆ ಯೋಜನಾ ಪ್ರಾಧಿಕಾರ ಅನುಮತಿ ಕಡ್ಡಾಯ. ಅನುಮತಿ ಇಲ್ಲದೆ ನಿರ್ಮಾಣ ಮಾಡಿದರೆ ಅದು ಅನಧಿಕೃತ ಕಟ್ಟಡವಾಗಿ ಪರಿಗಣಿಸಲಾಗುತ್ತದೆ. ಪಿ ಡಬ್ಲ್ಯೂ ಡಿ ನಿಯಮಾವಳಿ ಪ್ರಕಾರ ಟೆಂಡರ್ ಪ್ರಕ್ರಿಯೆ ಪ್ರಾರಂಭಿಸುವ ಮೊದಲು ಎಸ್ಟಿಮೇಟ್ ಹಾಗೂ ಟೆಕ್ನಿಕಲ್ ಸ್ಯಾಂಕ್ಷನ್ ಪಡೆಯುವುದು ಹಾಗೂ ಸಾರ್ವಜನಿಕ ಜಾಹೀರಾತು ಪ್ರಕಟಿಸುವುದು ಕಡ್ಡಾಯ. ಈ ಎಲ್ಲ ಹಂತಗಳನ್ನು ನಿರ್ಲಕ್ಷಿಸಿ ಕಾಮಗಾರಿ ಕೈಗೊಂಡಿರುವ ಹುನ್ನೂರು ಗ್ರಾಮ ಪಂಚಾಯಿತಿಯ ಕ್ರಮವು ಪಾರದರ್ಶಕತೆಗೆ ಧಕ್ಕೆ ಉಂಟಾಗಿದೆ. ಸ್ಥಳೀಯರು ಸರ್ಕಾರವು ತಕ್ಷಣ ಈ ಕಾಮಗಾರಿಗಳನ್ನು ಸ್ಥಗಿತಗೊಳಿಸಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು, ಖರ್ಚಿನ ಆಡಿಟ್ ಹಾಗೂ ತನಿಖೆ ನಡೆಸಬೇಕು ಎಂದು ಆಗ್ರಹಿಸಿದ್ದಾರೆ. ಕಾನೂನು ಎಲ್ಲರಿಗೂ ಸಮವಾಗಿದ್ದು ಅಧಿಕಾರಿಗಳಿಗೂ ಹೊರತಾಗದು ಎಂಬ ಮಾತು ಇಲ್ಲಿಯ ಪ್ರಕರಣದೊಂದಿಗೆ ಮತ್ತೆ ಪ್ರಸ್ತುತವಾಗುತ್ತದೆ. ಜನರ ಬೇಡಿಕೆ ಸ್ಥಳೀಯರು ಈ ವಿಷಯಗಳನ್ನು ತನಿಖೆಗೊಳಪಡಿಸಬೇಕು ಹಾಗೂ ನಿರ್ಮಾಣ ಕಾರ್ಯವನ್ನು ತಕ್ಷಣ ಸ್ಥಗಿತಗೊಳಿಸಲು ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಶಿಸ್ತಿನ ಕ್ರಮ ಕೈಗೊಳ್ಳಲು ಹಾಗೂ ಗ್ರಾಮ ಪಂಚಾಯತ್ ಖರ್ಚುಗಳ ಮೇಲೆ ಆಡಿಟ್ ಹಾಗೂ ತನಿಖೆ ನಡೆಸಲು ಸರ್ಕಾರವನ್ನು ಒತ್ತಾಯಿಸುತ್ತಿದ್ದಾರೆ. ಕಾನೂನು ಎಲ್ಲರಿಗೂ ಸಮಾನ, ಅಧಿಕಾರಿಗಳಿಗೂ ಹೊರತಾಗದು. ಹುನ್ನೂರು ಗ್ರಾಮ ಪಂಚಾಯತ್ ಪ್ರಕರಣ ರಾಜ್ಯದ ಗ್ರಾಮೀಣ ಅಭಿವೃದ್ಧಿ ವ್ಯವಸ್ಥೆಯಲ್ಲಿ ಪಾರದರ್ಶಕತೆ ಮತ್ತು ಹೊಣೆಗಾರಿಕೆಯ ಪ್ರಶ್ನೆಯನ್ನು ಎತ್ತುತ್ತಿದೆ. ವರದಿಗಾರರು ರವಿಕುಮಾರ್ ಸಿಂಗೆ, ಜೈ ಹುನ್ನೂರ ನ್ಯೂಸ್, ಉಪಸಂಪಾದಕರು, ಜಮಖಂಡಿ.
ಯಾರು ಸರ್?
ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಇವತ್ತಿನ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳುವುದೇನೆಂದರೆ, ಹುನ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಟ್ಟುತ್ತಿರುವ ವಾಣಿಜ್ಯ ಮಳಿಗೆಗಳ ಏನೊಂದು ಮ- ಮಳಿಗೆಗಳ ಒಂದು ಕಾಂಪ್ಲೆಕ್ಸ್ ಏನಿದೆ, ಅದರ ಬಗ್ಗೆ ಸಾರ್ವಜನಿಕವಾಗಿ ದೂರು ಬಂದಿದ್ದು, ಈ ಒಂದು ದೂರಿನ ಅನ್ವಯ ನಾವು ಈ ಇಲಾಖೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಉಪವಿಭಾಗ ಏನು ಪಿ ಆರ್ ಇ ಡಿ ಅವರು ಇದನ್ನು ಅನುಷ್ಠಾನ ಇಲಾಖೆ ಅನುಷ್ಠಾನಗೊಳಿಸುತ್ತಿದ್ದು, ಇದರ ಬಗ್ಗೆ ನಾವು ಪಿ ಆರ್ ಇ ಡಿ ಡಿಪಾರ್ಟ್ಮೆಂಟ್ನಿಂದ ಒಂದು ಸ್ಪಷ್ಟೀಕರಣ ಪಡೆದು, ಆ, ಏನಾದರೂ ಅವೈಜ್ಞಾನಿಕವಾಗಿ ಅವ್ರು ಏನಾರ ಕಾಮಗಾರಿ ಕೈಗೊಳ್ತಾ ಇದ್ದರೆ ಅದನ್ನು ನಾವು ತಡೆ ಹಿಡಿಯುವ ಒಂದು ಕಾರ್ಯವನ್ನು ಮಾಡುತ್ತೇವೆ.
ಸರ್, ಇವತ್ತು ಇವತ್ತು ಕಟ್ಟಡಕ್ಕೆ ಇವತ್ತೇನು ಕ್ರಮ ತಗೋತೀರಿ ಸರ್? ಈ ಕಟ್ಟಡ ಸ್ಟಾರ್ಟ್ ಕ್ರಮ ಏನು ತಗೋತೀರಿ?
ಇವ ಹಾ ಅವ್ರ ಸ್ಪಷ್ಟೀಕರಣ ಬಂದ್ಮ್ಯಾಗ ಆ, ಕ್ರಮ ಅಂತಂದ್ರೆ ಇದಕ್ಕೂ ಪಂಚಾಯತ್ ವಿಷ ರಾಜ್ಯ ವಿಷಯ, ಇದು ಇಂಜಿನಿಯರಿಂಗ್ ಟೆಕ್ನಾಲಜಿ ಇನ್ವಾಲ್ವ್ ಐತ್ರಿ.
ಒಂದು ಲೆಟರ್ ಬರೀರಿ ಸರ್, ಬರ್ಲಿಕ್ಕೆ ಏನು ತೊಂದ್ರೆ ಇವತ್ತಿನ.
ಇದರಲ್ಲಿ ನಾವು ಕ್ರಮ ಕೈಗೊಳ್ಬೇಕಂತಂದ್ರೆ ಫಸ್ಟ್ ಅವರಿಂದ ನಾವು ಸ್ಪಷ್ಟೀಕರಣ ಪಡೆದ ನಾವು ಅವ್ರದಿಂದ ತಪ್ಪು ಎಸಗಿದ್ದಾರೆ ಅಂತ ಹೇಳಿ ಅಂತಂದ್ರೆ ನಾವು ಆ, ತಡೆ ಹಿಡಿತೀವಿ.
ಈಗ ಸರ್, ಪ್ರಾಧಿಕಾರದಿಂದ ಪರ್ಮಿಷನ್ ತೊಗೋಬೇಕು ಸರ್, ಪರ್ಮಿಷನ್ ತೊಗೋಬಾರ್ದು?
ಅದನ್ನ ನಾವು ಪಂಚಾಯತ್ ರಾಜ್ ಕಾಯ್ದೆಯಲ್ಲಿ ಪರಿಶೀಲನೆ ಮಾಡ್ತೀವಿ.
P W
ಅದರಿಂದ ನಾವು ಆ, ಅದು ಪಿ ಆರ್ ಇ ಡಿ ಇಂದನೂ ಫಸ್ಟ್ ತಗೋತೀವಿ ಮತ್ತು ಪ್ರಾಧಿಕಾರದಿಂದ ನಾವು ಸ್ಪಷ್ಟನೆ ಇದರಿಂದ ತಗೋತೀವಿ. ತಗೊಂಡ್ಮೇಲೆ ನಾವು ಮುಂದಿನ ಕ್ರಮವನ್ನು ಕೈಗೊಳ್ತೀವಿ.
ಹ್ಞೂ sir, P W D permission ತೊಗೋಬೇಕು ಅಥವಾ ತೊಗೋಬಾರ್ದು ಸರ್?
ಅದಕ್ಕೆ ನೋಡ್ರಿ, ಸಂಬಂಧಪಟ್ಟ ಇಲಾಖೆಯಿಂದ ನಾವು ಸ್ಪಷ್ಟೀಕರಣ ತಗೋತೀವಿ. ತಗೊಂಡ್ಮೇಲೆ ನಾವು ಅದನ್ನ ಅಂತಿಮವಾಗಿ ತಮಗೆ ಹೇಳ್ತೀವಿ.
ಹ್ಞೂ ಸರ್, ಈಗ ಪಂಚಾಯತಿ ಆಸ್ತಿಯನ್ನು ಮಳಿಗೆ ಮಾಡ್ಬೇಕಂದ್ರೆ ಮತ್ತು ಕೆ ಜಿ ಪಿ ಮತ್ತು ಏನೇ ಮಾಡ್ಬೇಕು ಸರ್, ಮಾಡಬಾರ್ದು?
ಹ್ಮ್ ಮಾಡ್ಬೇಕಾದ್ರೆ ಅದನ್ನ ಕೆ ಜೆ ಪಿ ಮತ್ತು ಎನ್ ಎ ಮಾಡ್ಬೇಕು.
ಮತ್ತು ಈಗ ಅವ್ರು ಸರ್ ಏನೂ ಮಾಡಿಲ್ಲ ಸರ್, ಅದಕ್ಕೆ ಏನು ಕ್ರಮ ತೊಗೋತೀರಿ ಇವತ್ತು?
ಅದು ಅದನ್ನ ನೋಡ್ರಿ, ಎಲ್ಲಾನು ಇದು ಪಂಚಾಯತ್ ರಾಜ್ ಕಾಯ್ದೆ ಒಳಗ ನಾವು ಸ್ಪಷ್ಟೀಕರಣ ತಗೊಂಡು ಅದನ್ನ ನಾವು ಸ್ಪಷ್ಟವನ್ನು ಉತ್ತರವನ್ನ ಹೇಳ್ತೀವಿ.
ಈ ಸಾರ್ವಜನಿಕ ದೂರು ಕೊಟ್ಟು ಸರ್ ನಿಮ್ಗೆ ಹದಿನೈದು ದಿವಸ ಮೇಲ್ಪಟ್ಟಾಯಿತು, ಅದ್ರ ಬಗ್ಗೆ ಏನು ಕ್ರಮ ತೊಗೊಂಡಿರಿ ಸರ್?
ಈಗ ನಾವು ಸಾರ್ವಜನಿಕ ದೂರನ್ನ ನಾವು ಪಿ ಡಿ ಅವ್ರಿಗೆ ಬರ್ದಿದೀವಿ, ಅವ್ರು ರಕ್ಷಣಾ ಹೇಳಿಕೆ ಕೊಟ್ಟಿದ್ದಾರೆ. ಅದನ್ನ ಮತ್ತೆ ಪರಿಶೀಲನೆ ಮಾಡ್ತೀವಿ ನಾವು. ನಮ್ಮಲ್ಲಿ ಏನ್ ಅದನ್ನ ಪೆಂಡಿಂಗ್ ಇಟ್ಕೊಂಡ್ ಕೂತ್ ಇಟ್ಕೊಂತಿದ್ದಿಲ್ಲ, ಅದನ್ನ ನಾವು ಪಿ ಡಿ ಅವ್ರಿಗೂ ಬರ್ದಿದ್ದೀವಿ. ಮತ್ತೆ ಅದಕ್ಕೆ ಸ್ಪಷ್ಟೀಕರಣ ಅವ್ರು ಕೊಟ್ಟಿದ್ದಾರೆ, ಮತ್ತೆ ಅದನ್ನ ಪರಿಶೀಲನೆ ಮಾಡ್ಬೇಕಾಗ್ತದೆ.
ಅಲ್ಲ, ಮಾಡಿ ಸರ್. ಇವತ್ತೇನು ಈಗ ನೀವು ಕಾಗದ ಪತ್ರ ಪ್ರಕಾರ ಸರ್ ನಿಮಗೇನು ಈ ಡಾಕ್ಯುಮೆಂಟ್ಸ್ ಪ್ರಕಾರ ನಿಮ್ಗೆ ಏನು ಅನ್ಸುತ್ತೆ ಸರ್? ಏನು ಕಂಡು ಬರ್ತದೆ ಸರ್ ಅದ್ರಾಗ?
ಡಾಕ್ಯುಮೆಂಟ್ ಪ್ರಕಾರ ನಾವು ಅದನ್ನ ನೋಡ್ರಿ, ಡಾಕ್ಯುಮೆಂಟ್ಸ್ ಅದಕ್ಕೆ ಸ್ಪಷ್ಟೀಕರಣ ನಾವು ಏನ್ ಅದನ್ನ ಹಂಗ ಹೇಳಿಕೆ ಕೊಡಕ್ ಬರೋದಿಲ್ಲ. ಅಂತಿಮವಾಗಿ ನಾವು ಕಾಗದ ನೋಡಿನ ಎಲ್ಲ ನಿರ್ವ- ನಿರ್ಣಯ ಮಾಡಕ್ ಬರೋದಿಲ್ಲ. ಅದಕ್ಕೆ ಸಂಬಂಧಪಟ್ಟ ಇಂಜಿನಿಯರಿಂಗ್ ಇಲಾಖೆ ಇರೋದ್ರಿಂದ ಅದರಿಂದ ಅದರಿಂದ ನಾವು ಸ್ಪಷ್ಟೀಕರಣ ತಗೋತೀವಿ.
ಸರ್ ಕಾಗದ ಸರ್, ಕಾಗದ ನೋಡೋಣಕ್ಕೆ ಏನೋ ನೆರವೇರ್ಬೋದು ಸರ್.
ಆಯ್ತಾಯ್ತು ಆಯ್ತು.